ಇದಕ್ಕೂ ಕೂಡ ಡಿಫ್ರೆನ್ಸ್ ಇದೆ. ಇಲ್ಲಿ ನೋಡಿ ಸ್ಕ್ವಯರ್ ಟೈಪ್ ಕಾಣಿಸುತ್ತೆ, ಇದು ಪರ್ಫೆಕ್ಟಾಗಿ ನಿಮಗೆ ರೌಂಡ್ ಥರ ಕಾಣಿಸುತ್ತೆ. ಈ ರೀತಿ ಕರೆಕ್ಟಾಗಿ ರೌಂಡ್ ಬಂತು ಅಂದರೆ ನಿಮಗೆ ಪೈಪಿಂಗಲ್ಲಿ ಎಲ್ಲೂ ಆಲ್ಟ್ರೇಷನ್ ಅನ್ನೋದೇ ಬರೋದಿಲ್ಲ. ರೌಂಡಾಗಿ ಈ ರೀತಿ ಬಂತು ಅಂದರೆ ನಿಮಗೆ ಯಾವುದೇ ಕಾರಣಕ್ಕೂ ಇದು ರಿವರ್ಸ್ ಆಗೋದಿಲ್ಲ. ಈ ಪಾ ತುಂಬ ಚಿಕ್ಕ ಚಿಕ್ಕ ಪೀಸ್ ಬರ್ತಾ ಇದೆ, ನಮಗೆ ಪೈಪಿಂಗು ನೀಟಾಗಿ ಬರ್ತಾ ಇಲ್ಲ. ಆ ದೊಡ್ಡ ಪೀಸ್ ಇದ್ದಾಗ ಪೈಪಿಂಗ್ ನೀಟಾಗಿ ಮಾಡ್ತೀವಿ, ಚಿಕ್ಕ ಚಿಕ್ಕ ಪೀಸ್ ಜಾಯಿಂಟ್ ಬಂದಾಗ ಪೈಪಿಂಗ್ ಸರಿಗೆ ಯಾರು ಬರ್ತಾ ಇಲ್ಲ ಅಂತೀರೋ ಆದಷ್ಟು ಈ ಟಿಪ್ಸ್ನ ನೀವು ಫಾಲೋ ಮಾಡಿ. ನೋಡಿ, ಒಂದು ಚೂರಾದರೂ ಎಲ್ಲಾದರೂ ಪೈಪಿಂಗ್ ರಿವರ್ಸ್ ಬೀಳ್ತಾ ಇದೆಯಾ? ಇಲ್ಲಿ ಜಾಯಿಂಟ್ ಬಂದಿದೆ, ಆದರೂ ನಿಮಗೆ ಜಾಯಿಂಟ್ ಬಂದಿರೋ ಥರ ಕಾಣಿಸೋದೇ ಇಲ್ಲ. ಇದು ಅಷ್ಟು ನೀಟಾಗಿ ಇಲ್ಲೆಲ್ಲ ಯಾವ ರೀತಿ ಇದೆಯೋ ಇದು ಕೂಡ ಅದೇ ರೀತಿಯೇ. ನಮಸ್ಕಾರ ಎಲ್ರಿಗೂ, ಬನ್ನಿ ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ. ಇವತ್ತಿನ ಕ್ಲಾಸಲ್ಲಿ ನಾನು ಬೇಸಿಕ್ ಇರೋವಂಥ ನಿಮಗೆ ಪೈಪಿಂಗ್ನ ನೀಟಾಗಿ ಮಾಡೋದು ಹೇಗೆ, ಎಲ್ಲಿ ನೀವು ಪ್ರಾಬ್ಲಮ್ಸ್ ಮಾಡ್ತಾ ಇದ್ದೀರಾ ಅದನ್ನು ಈ ವಿಡಿಯೋ ಮೂಲಕ ನೀವು ಕರೆಕ್ಟ್ ಮಾಡ್ಕೋಬೋದು. ಈ ವಿಡಿಯೋ ನೋಡಿದ್ರಿ ಅಂದರೆ ನಿಮಗೆ ಪೈಪಿಂಗಲ್ಲಿ ಯಾವುದೇ ಡೌಟ್ಸ್ ಇರೋದಿಲ್ಲ, ಹಾಗೆಯೇ ಯಾವುದೇ ಆಲ್ಟ್ರೇಷನ್ ಕೂಡ ಬರೋದಿಲ್ಲ. ತುಂಬ ಜನ ಪೈಪಿಂಗಲ್ಲಿ ಮಾಡೋ ಮಿಸ್ಟೇಕ್ ಏನು ಅಂದರೆ ಕಟ್ ಮಾಡೋದ್ರಲ್ಲಿ ರಾಂಗ್ ಮಾಡಿರ್ತೀರಾ, ಅಥವಾ ಅಟ್ಯಾಚ್ ಮಾಡೋದ್ರಲ್ಲಿ ರಾಂಗ್ ಮಾಡಿರ್ತೀರಾ, ಅಥವಾ ಈ ನೆಕ್ ರೌಂಡ್ ಕಟ್ ಮಾಡೋದ್ರಲ್ಲಿ ನೀವು ಏನಾದರೂ ಸ್ವಲ್ಪ ರಾಂಗ್ ಮಾಡಿದ್ರಿ ಅಂದರೂ ಕೂಡ ನೀವು ಎಷ್ಟೇ ನೀಟಾಗಿ ಫಿನಿಶಿಂಗ್ ಮಾಡೋಕೆ ಹೋದರೂ ಕೂಡ ಪೈಪಿಂಗು ನೀಟಾಗಿ ಬರೋದಿಲ್ಲ. ಅದು ಯಾವ ರೀತಿ ಹೇಗೆ ಅನ್ನೋದನ್ನೆಲ್ಲ ನಾನು ನಿಮಗೆ ನೀಟಾಗಿ ಎಕ್ಸ್ಪ್ಲೇನ್ ಮಾಡಿ ಹೇಳ್ಕೊಡ್ತೀನಿ. ಎಲ್ಲೂ ಸ್ಕಿಪ್ ಮಾಡಿದಿರಾ ಫುಲ್ ಪೂರ್ತಿ ವಿಡಿಯೋ ನೋಡಿ. ಹಾಗೆಯೇ ಈ ವಿಡಿಯೋಗೊಂದು ಖಂಡಿತ ಲೈಕ್ ಕೊಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ನೀವೇನು ಮಾಡ್ತೀರಾ ಮೊದಲಿಗೆ ಅಂತಂದರೆ ಪೈಪಿಂಗಲ್ಲಿ ಈ ನೆಕ್ ಏನು ಕಟ್ ಮಾಡ್ತೀರೋ ಇದರಲ್ಲೂ ಕೂಡ ನಿಮಗೆ ಪೈಪಿಂಗು ನೀಟಾಗಿ ಬರಬೇಕು ಅಂದರೆ ಈ ರೌಂಡ್ ಕಟ್ ಮಾಡೋದ್ರಲ್ಲೂ ನಿಮಗೆ ನೀಟಾಗಿ ಬರಬೇಕು. ಅದು ಅದು ಯಾವ ರೀತಿ ಅಂತ ನೋಡಿ. ಈಗ ನಾನೊಂದು ಅಂದಾಜಿಗೆ ಹೇಳ್ತಾ ಇರೋದು, ಇದು ಇದೇ ಮೆಜರ್ಮೆಂಟ್ ಅಂತಲ್ಲ, ನೀವು ಬಾಡಿ ಮೆಜರ್ಮೆಂಟ್ ಅಥವಾ ಇದು ನೆಕ್ ಮೆಜರ್ಮೆಂಟ್ ತೊಗೊಳ್ಳುವಾಗ ಅದರಷ್ಟು ತೊಗೋಬಹುದು. ನಾನಿಲ್ಲಿ ಆಗಲ ಎರಡೂವರೆ ಇಂಚಿಗೆ ತೊಗೊಂಡಿದ್ದೀನಿ. ಹಾಗೆಯೇ ಇದ್ರದ್ದು ಉದ್ದ ಬಂದು ಎಂಟು ಇಂಚಿಗೆ ನಾನು ಇದನ್ನು ತೊಗೊಂಡಿದ್ದೀನಿ. ಎಂಟು ಇಂಚಿಗೆ ತೊಗೊಂಡು ಈ ರೀತಿ ಮಾಮೂಲಿಯಾಗಿ ಇದನ್ನೆಲ್ಲರೂ ಕರೆಕ್ಟಾಗಿ ಮಾಡಿರ್ತೀರ. ಇದು ಇದು ಕರೆಕ್ಟ್ ಆದಮೇಲೆ ನೀವು ಮಾಡೋ ಮಿಸ್ಟೇಕ್ ಏನು ಅಂತ ನೋಡೋದಾದರೆ ನೋಡಿ, ಈ ರೀತಿ ಕರೆಕ್ಟಾಗಿ ಮಾರ್ಕ್ ಕೂಡ ಹಾಕಿ ಈ ಥರ ಒಂದು ಬಾಕ್ಸ್ನ ರೆಡಿ ಮಾಡ್ಕೊಂಡಿರ್ತೀರ ಆಲ್ಮೋಸ್ಟ್. ಇದಾದಮೇಲೆ ನಾವು ನೆಕ್ ರೌಂಡನ್ನು ಹಾಕಬೇಕಾದ್ರೆ ಈಗ ಒಬ್ಬೊಬ್ರು ಏನು ಮಾಡ್ತಾರೆ, ಸ್ಕೇಲ್ ಇಲ್ದಿರ ಬಿಗಿನರ್ಸ್ ಆಗಿರ್ಬೋದು, ಸ್ಕೇಲ್ ಇಲ್ದಿ ಅಂದ್ರೇನು, ಸ್ಕೇಲ್ ಅಂದರೆ ಈ ರೀತಿ ಹಾರ್ಮೋಲ್ ಸ್ಕೇಲ್ ಇರಲಿ ಇಲ್ಲದೆ ಹೋಗಲಿ, ನಿಮಗೆ ಇದ್ದರೆ ಯೂಸ್ ತುಂಬ ಯೂಸ್ ಆಗುತ್ತೆ. ನಿಮ್ಗೆ ಇಲ್ಲ ಅಂದ್ರೂ ಯಾವ ರೀತಿ ಮಾರ್ಕ್ ಹಾಕ್ಕೋಬೇಕು ಅಂತ ನೋಡಿ. ಈ ರೌಂಡನ್ನು ಈ ಥರ ಹಾಕ್ತಿರಲ್ಲ, ಅದು ತುಂಬಾ ರಾಂಗ್ ಮೆಥಡ್. ಅದು ಇದು ಯಾವ ರೀತಿ ಅನಿಸುತ್ತೆ, ಒಂಥರ ರೌಂಡು ನೀಟ್ ಅನ್ಸಲ್ಲ, ಇದು ಒಂಥರ ಸ್ಕ್ವಯರ್ ಬರುತ್ತೆ ನೋಡಿ, ಸ್ಕ್ವಯರ್ ರೌಂಡು ಅಂತ ಅನಿಸುತ್ತೆ. ನಮಗೆ ಪರ್ಫೆಕ್ಟ್ ರೌಂಡ್ ಬರಬೇಕು ಅಂದರೆ ನಾವೇನು ಮಾಡಬೇಕು, ಈ ಅಗಲ ಅನ್ನೋದನ್ನು ಕಡಿಮೆ ಮಾಡಬೇಕು. ನೋಡಿ, ಈ ಅಗಲ ಇದು ಎಷ್ಟಿದೆ ಅಂತ, ಈ ಇಲ್ಲಿ ಬರೋ ಅಗಲನ ಇಲ್ಲಿ ಕಡಿಮೆ ಈ ಥರ ಮಾಡ್ಕೋಬೇಕು ನಾವು.
ಈ ಥರ ಮಾಡಿಕೊಂಡು ಒಂಚೂರು ಇಲ್ಲಿ ಬೇಕಿದ್ರೆ ನೀವು ಹೊರಗಡೆ ಕೂಡ ಬರ್ಬೋದು, ಇಲ್ಲಾಂದರೆ ಇದರಲ್ಲೂ ಕೂಡ ಜಾಯಿಂಟ್ ಮಾಡ್ಕೋಬೋದು. ಈ ರೌಂಡನ್ನು ನೀವು ಏನು ಹಾಕ್ತೀರೋ ಇದ್ರ ಮೇಲೆ ನಿಮ್ಮದು Piping ಅನ್ನೋದು ಬರುತ್ತೆ. ನೀವೇನಾದರೂ ಫುಲ್ಲು ಇಲ್ಲಿಗೆ ಹಾಕ್ತೀರಾ ಅಂದರೆ ಏನಾಗುತ್ತೆ ನೋಡಿ, ಈ ಪಾಯಿಂಟಲ್ಲಿ ಏನಾಗುತ್ತೆ, ಅದು ಇಲ್ಲಿ ರಿವರ್ಸ್ ಆಗೋ ಚಾನ್ಸ್ ಇರುತ್ತೆ. ಆ ರೀತಿ ಆಗಬಾರ್ದು ಅಂದರೆ ಮೊದಲಿಗೆ ನೀವು ನೆಕ್ ರೌಂಡ್ ಕಟ್ ಮಾಡೋದನ್ನು ನೀಟಾಗಿ ಪೇಪರಲ್ಲಿ ಪ್ರಾಕ್ಟೀಸ್ ಮಾಡಬೇಕಾಗುತ್ತೆ. ನೋಡಿ ಈ ರೀತಿ ಈಗ ಇಷ್ಟು ರೌಂಡನ್ನು ನಾನು ಹಾಕ್ತಾಯಿದ್ದೀನಿ ನೋಡಿ. ಈ ರೌಂಡ್ಗೂ ಈ ರೌಂಡ್ಗೂ ತುಂಬಾ ಡಿಫ್ರೆನ್ಸ್ ಇದೆ ನೋಡಿ. ಈ ರೌಂಡ್ಗೂ ಈ ರೌಂಡ್ಗೂ ತುಂಬ ಡಿಫ್ರೆನ್ಸ್ ಇದೆ. ನೀವು ಈ ಥರ ಏನಾದರೂ ರೌಂಡ್ ಹಾಕಿದ್ರೆ ಅಂದರೆ ಏನಾಗುತ್ತೆ, ಈ ರೌಂಡು ಈ ಥರ ಬರುತ್ತೆ, ಇದು ಈ ಥರ ಹಾಕಿರೋ ಮಾರ್ಕ್ ಈ ಥರ ರೌಂಡ್ ಬರುತ್ತೆ. ನಿಮಗೆ ಈ ರೀತಿ ಕರೆಕ್ಟಾಗಿ you round ಬರಬೇಕು ಅಂತ ಅಂದರೆ ಈ ರೀತಿ ಹಾಕ್ಕೋಬೇಕಾಗುತ್ತೆ ನೋಡಿ. ಇದಕ್ಕೂ ಇದಕ್ಕೂ ಕೂಡ ಡಿಫ್ರೆನ್ಸ್ ಇದೆ. ಇಲ್ಲಿ ನೋಡಿ ಸ್ಕ್ವಯರ್ ಟೈಪ್ ಕಾಣಿಸುತ್ತೆ, ಇದು ಪರ್ಫೆಕ್ಟಾಗಿ ನಿಮಗೆ ರೌಂಡ್ ಥರ ಕಾಣಿಸುತ್ತೆ. ಈ ರೌಂಡ್ ಹಾಕೋದು ಅಥವಾ ಕಟ್ ಮಾಡೋದು ನೀವು ಸರಿ ಮಾಡಿದ್ರಿ ಅಂದರೆ ನಿಮ್ಮದು ಖಂಡಿತ Piping ಎಲ್ಲೂ ಫೇಲ್ ಆಗೋದಿಲ್ಲ. ಅಂದಾಜಿಗೆ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ ಇದನ್ನು ಯಾವ ರೀತಿ ಹಾಕ್ಕೊಂಡಿದ್ದೀನಿ ನಾನು ಮಾರ್ಕ್, ಅದಕ್ಕೆ ಸೇಮ್ ಕಟ್ ಮಾಡ್ಕೊತಾ ಇದ್ದೀನಿ. ತುಂಬ ಮಿಸ್ಟೇಕ್ ನೀವು ಯಾಕೆ ಅಂದರೆ ಈಗ ಒಂದು ಬ್ಲೌಸು ನಮಗೆ ಫಿನಿಶಿಂಗ್ Piping ಇಲ್ಲದೆ ಯಾವ ಬ್ಲೌಸು ಕೂಡ ಕರೆಕ್ಟಾಗಿ ಫಿನಿಶಿಂಗ್ ಆಗೋದಿಲ್ಲ. ಎಲ್ಲ ಬ್ಲೌಸ್ಗೂ Piping ಅನ್ನೋದು ಬೇಕೇ ಬೇಕು. ನೀವು ಈ ಪೈಪಿಂಗ್ನೇ ನೀಟಾಗಿ ಕಲೀಲಿಲ್ಲ ಅಂದರೆ ನೀವು ಎಲ್ಲ ಮೆಜರ್ಮೆಂಟ್ ಚೆನ್ನಾಗಿ ತೊಗೊತೀರಾ, ಹೊಲಿಯೋದು ಎಲ್ಲ ಚೆನ್ನಾಗಿ ಮಾಡ್ತೀರಾ, ಪೈಪಿಂಗಲ್ಲಿ ಮಿಸ್ಟೇಕ್ ಮಾಡಿದ್ರೆ ಅಂದರೆ ಏನಾಯಿತು, ಅಲ್ಲಿಗೆ ಅಲ್ಲಿ ಅಲ್ಲಿಗೆ ಅದು ಬ್ಲೌಸೇ ಇವರು ನೀಟಾಗಿ ಸ್ಟಿಚ್ಚೇ ಮಾಡಲ್ಲ ಅನ್ನೋ ರೀತಿ ಆಗುತ್ತೆ. ಆದಷ್ಟು ಆ ಥರ ಆಗಬಾರ್ದು ಅಂದರೆ ಇದನ್ನೆಲ್ಲ ನೀವು ಫಾಲೋ ಮಾಡಬೇಕಾಗತ್ತೆ. ಈ ರೌಂಡು ಎಷ್ಟು ನೀವು ಕಡಿಮೆ ತೊಗೊತೀರೋ Piping ಅಷ್ಟು ನೀಟಾಗಿ ಬರೋದಿಲ್ಲ. ಈ ಪೈಪಿಂಗ್ನ ಈ ಅಗಲ ಏನಿದೆ ಇಲ್ಲಿ ಕಡಿಮೆ ಮಾಡ್ಕೋಬೇಕು, ಆಗ ನಿಮಗೆ Piping ಅನ್ನೋದು ನೀಟಾಗಿ ಬರುತ್ತೆ. ಆ ನಂತರ ಇದು ರೌಂಡ್ ಕಟ್ ಮಾಡೋದಾಯಿತು. ಇನ್ನು ಪೈಪಿಂಗಲ್ಲಿ ನೋಡೋದಾದರೆ ಪೈಪಿಂಗಲ್ಲಿ ನೀವು ಅಷ್ಟೇ ಕರೆಕ್ಟಾಗಿ ಕ್ರಾಸಾಗಿಯೇ ತೊಗೋಬೇಕು. ನಾನು ಅದಕ್ಕೆ ಅಂತಲೇ ನಿಮಗೆ ಇದು ಎಲ್ಲ ಬೇರೆ ಬೇರೆ ತೊಗೊಂಡೆ ತೋರಿಸ್ತಾ ಇದ್ದೀನಿ. ಕಲರ್ ಚೇಂಜ್ ಇದ್ದರೆ ನಿಮಗೂ ಕೂಡ ಗೊತ್ತಾಗುತ್ತೆ ಅಂತ. ನೋಡಿ ಈ ರೀತಿ ಕ್ರಾಸಾಗಿ ತೊಗೋಬೇಕು ನಾವು ಪೈಪಿಂಗ್ನ ಕರೆಕ್ಟಾಗಿ ಕ್ರಾಸಾಗಿ ತೊಗೋಬೇಕು. ಎಷ್ಟು ನೀವು ಕರೆಕ್ಟಾಗಿ ಕ್ರಾಸ್ ತೊಗೊತೀರಾ ಪೈಪಿಂಗು ಅಷ್ಟು ನೀಟಾಗಿ ಬರುತ್ತೆ. ನೀವೇನಾದರೂ ಈ Piping ಪೀಸಲ್ಲಿ ಏನಾದರೂ ಕರೆಕ್ಟ್ ಕ್ರಾಸ್ ತೊಗೊಂಡ್ಲಿಲ್ಲ ಅಂತಂದರೆ ನೀವು ಎಷ್ಟೇ ಸರಿ ಮಾಡೋಕೆ ಹೋದರೂ ಕೂಡ ಅದು ನೀಟಾಗಿ ಬರೋದಿಲ್ಲ. ಇದು ನೋಡಿ ನಾನು ಒಂದು ಇಂಚಿಗೆ ತೊಗೊತೀನಿ, ಈ ಒಂದು ಇಂಚು ನನಗೆ ಸಾಕು. ನೀವು ಬೇಕಿದ್ದರೆ ಸ್ಕೇಲ್ ತೊಗೊಂಡು ಅದರಲ್ಲಿ ಮಾರ್ಕ್ನ ಹಾಕ್ಕೋಬೋದು. ಒಂದು ಕಾಲು ಇಂಚಿಗೂ ಬೇಕಿದ್ದರೂ ನೀವು ಕಟ್ ಮಾಡ್ಕೋಬೋದು. ಅಂದರೆ ಏನು, ಇಲ್ಲಿಂದ ಹಿಡಿದು ಈ ಫಸ್ಟಿಂದ ಲಾಸ್ಟ್ವರೆಗೂ ಸೇಮ್ ಮೆಜರ್ಮೆಂಟ್ ಇರಬೇಕು. ಈ ರೀತಿ ಎಳೆದಾಗ ಹಿಗ್ಗಬೇಕದು, ಆಗ ಅದು ಕರೆಕ್ಟಾಗಿರುತ್ತೆ. ನೀವು ಬೇಕಿದ್ದರೆ ನಮಗಿನ್ನೂ ಅಷ್ಟು ನೀಟಾಗಿ ಕಟ್ ಮಾಡ್ಕೊಳಕ್ಕೆ ನನಗೆ ಬರಲ್ಲ ಅನ್ನೋ ಹಾಗಿದ್ರೆ ನೀವೇನು ಮಾಡ್ಬೋದು, ಒಂದು ಸ್ಕೇಲ್ ಕೂಡ ತೊಗೊಂಡು ಈ ರೀತಿ ಈ ಸ್ಕೇಲ್ ಮೂಲಕ ಈ ರೀತಿ ಮಾರ್ಕ್ ಹಾಕ್ಕೊಂಡು ಕೂಡ ನೀವು ಕಟ್ ಮಾಡ್ಕೋಬೋದು.
ಈ ರೀತಿ ನೀವು ಸ್ಕೇಲ್ ಅಲ್ಲಿ ಕೂಡ ಅಳತೆ ಹಾಕ್ಕೊಂಡು ನೀಟಾಗಿ ಈ ಥರ ಕೂಡ ಕಟ್ ಮಾಡ್ಕೋಬೋದು. ಇದನ್ನು ಜಾಯಿಂಟ್ ಮಾಡೋದು ಯಾವ ರೀತಿ ನೋಡಿ, ಈ ಥರ ಪೀಸ್ ರೆಡಿ ಆಗಿರೋದು. ಎರಡೂ ಪೀಸ್ ಕೂಡ ನೀವು ಒಂದೇ ಅಂತ ಅಲ್ಲ, ಒಂದೊಂದು ಬಟ್ಟೆ ದೊಡ್ಡದಿದ್ದರೆ piping ಪೀಸು ತುಂಬ ದೊಡ್ಡದಾಗಿರುತ್ತೆ, ಅಂದ್ರೇನು ಉದ್ದ ಜಾಸ್ತಿ ಇರುತ್ತೆ. ಬಟ್ಟೆ ಏನಾದರೂ ಕಡಿಮೆ ಇದ್ದಾಗ ಏನಾಗುತ್ತೆ, ಇದು ತುಂಡ ತುಂಡ ಇರುತ್ತೆ, ಒಂದೊಂದು ಇಷ್ಟಿಷ್ಟಕ್ಕೆ ಇರ್ಬೋದು. ಇಷ್ಟಿಷ್ಟು ಬಂದಾಗ ಜಾಯಿಂಟ್ ಜಾಸ್ತಿ ಬಂದಂಗೆಲ್ಲ ನಿಮಗೆ ಆಲ್ಟ್ರೇಷನ್ ಜಾಸ್ತಿ ಮಾಡ್ತೀರಾ. ಜಾಯಿಂಟ್ ಎಷ್ಟೇ ಬಂದ್ರೂ ನೀವು ಈ ಟಿಪ್ಸ್ ಫಾಲೋ ಮಾಡೋದ್ರಿಂದ ನಿಮಗೆ ಖಂಡಿತ ಅದು ಅವಾಯ್ಡ್ ಆಗುತ್ತೆ. ನೋಡಿ, ಫಸ್ಟಿಗೆ ಇದು ಇದು ನಿಮಗೆ ಕರೆಕ್ಟಾಗಿರಬೇಕು. ಈ ಪಾಯಿಂಟು ಈ ಪಾಯಿಂಟು ಇದು ಏನಿದೆ ಇದು ನೋಡಿ, ಇಲ್ಲಿ ಹಿಡಿದು ನೋಡಬೇಕು. ಈ ಈ ಥರ ಇದಕ್ಕೂ ಇದಕ್ಕೂ ಕರೆಕ್ಟಾಗಿರಬೇಕು, ಎಲ್ಲೂ ಮಿಸ್ಟೇಕ್ ಆಗಿರಬಾರ್ದು ನಮಗೆ. ನೋಡಿ, ಈಗಿದು ಒಂಚೂರು ಇಲ್ಲಿ ಜಾಸ್ತಿ ಅನ್ನಿಸ್ತಾ ಇದೆ, ಇದನ್ನು ನಾವು ಕಟ್ ಮಾಡ್ಕೋಬೇಕು. ಈಗ ಇದನ್ನು ಈ ಜಾಯಿಂಟ್ ಮಾಡುವಾಗ ಇದನ್ನು ನೀವು ಖಂಡಿತ ಫಾಲೋ ಮಾಡಲೇಬೇಕು. ಅಯ್ಯೋ ಒಂದು ಸ್ವಲ್ಪ ಅದನ್ನ ಕಟ್ ಮಾಡೋಕೆ ನೀವು ಹೋಗ್ಲಿ ಬಿಡು ಅಂತ ಅಂದ್ಕೊಂಡು ಏನಾದರೂ ಹಾಗೆ ಜಾಯಿಂಟ್ ಮಾಡಿದ್ರಿ ಅಂದರೆ ಖಂಡಿತ ನೀಟಾಗಿ ಬರೋದಿಲ್ಲ. ಈಗ ಇದನ್ನೇ ನೀವು ಇಂಟು ಮಾರ್ಕ್ ಟೈಪು ಹಾಕ್ಕೋಬೇಕು. ಹಾಕಿದಾಗ ಅದು ಕೂಡ ಹೇಗಿರಬೇಕು, ಇಲ್ಲಿ ಒಂದು ಕಾಲಿಂಚು, ಇಲ್ಲಿ ಒಂದು ಕಾಲಿಂಚು ಈ ರೀತಿ ಎಕ್ಸ್ಟ್ರಾ ಇರಲೇಬೇಕು. ನೋಡಿ, ಎರಡು ಕೂಡ ಒಂದೇ ಸಮಕ್ಕೆ ಈ ರೀತಿ ಇಡಕ್ಕೆ ಹೋಗಬಾರ್ದು. ಇಲ್ಲಿ ಕಾಲಿಂಚು ಹೆಚ್ಚಿಗೆ ಇರಬೇಕು, ಈ ಕಡೆ ಕೂಡ ಒಂದು ಕಾಲಿಂಚು ಹೆಚ್ಚಿಗೆ ಇರಬೇಕು. ಇದನ್ನು ಕೂಡ ನೀವು ಆದಷ್ಟು ಎಲ್ಲದನ್ನು ನೀವು ಈ ರೀತಿ ಫಾಲೋ ಮಾಡಿದಾಗ ನಿಮಗೆ ಕರೆಕ್ಟಾಗಿ ಬರುತ್ತೆ. Piping ಆಲ್ ಆಲ್ಟ್ರೇಷನ್ ಅನ್ನೋದೇ ಇರೋದಿಲ್ಲ. ಈ ವಿಡಿಯೋ ಒಂದು ನೀವು ಫುಲ್ಲು ನೋಡಿದ್ರಿ ಅಂದರೆ ಖಂಡಿತ ನಿಮ್ಗೆ ಏನೇ ಡೌಟ್ಸ್ ಇದ್ದರೂ ಕೂಡ ನೀವು ಅದನ್ನು ಕ್ಲಿಯರ್ ಮಾಡ್ಕೋಬೋದು. ನೋಡಿ, ಸ್ಟಿಚ್, ಈ ಸ್ಟಿಚ್ ಎಷ್ಟಕ್ಕೆ ಹಾಕಬೇಕು, ಈ ಪ್ರೆಷರ್ ಪುಟ್ ಏನಿದೆ ಇದಕ್ಕೆ ಕರೆಕ್ಟಾಗಿ ಬರೋ ಹಾಗೆ ಸ್ಟಿಚ್ಚನ್ನ ಹಾಕ್ಕೋಬೇಕು. ನೋಡಿ, ಮೇನ್ ಇಂಪಾರ್ಟೆಂಟು ಇವು ಎರಡು ಪೀಸು ಒಂದೇ ಈಕ್ವಲ್ ಇರಬೇಕಿದು. ಇದು ಏನಾದರೂ ಒಂದು ಸ್ವಲ್ಪ ಇದು ಈ ಥರ ಮುಂದೆ ಬಂದಿದೆ, ಇದು ಕೆಳಗಡೆ ಹೋಗಿದೆ ಅಂದರೆ ಕೂಡ ಅಲ್ಲಿ ನಿಮಗೆ ಪೈಪಿಂಗು ಪಕ್ಕಾ ಆಲ್ಟ್ರೇಷನ್ ಬರುತ್ತೆ. ಇದು ಎರಡು ಕರೆಕ್ಟಾಗಿರಬೇಕು. ಇದು ಎರಡು ಕರೆಕ್ಟಾಗಿ ಬಂದ ಮೇಲೆ ಇದು ಏನಿದೆ ಇದನ್ನು ಈ ರೀತಿ ಪ್ರೆಸ್ ಮಾಡ್ಕೋಬೇಕು. ಈ ಥರ ಈ ಕಡೆದು ಈ ಕಡೆ, ಇದು ಈ ಕಡೆದು ಬಟ್ಟೆ ಈ ಕಡೆಗೆ ನೋಡಿ ಮಿಡ್ಲಲ್ಲಿ ಈ ರೀತಿ ಪ್ರೆಸ್ ಮಾಡ್ಕೋಬೇಕು. ಪ್ರೆಸ್ ಮಾಡ್ಕೊಂಡ ನಂತರ ನಾವೇನು ಮಾಡಬೇಕು, ಒಂದು ಕಡೆ ಸೈಡ್ ಇಷ್ಟಕ್ಕೆ ನಾವು ಫೋಲ್ಡ್ ಮಾಡ್ಕೋಬೇಕು. ನೋಡಿ, ನಾನು ಎಷ್ಟಕ್ಕೆ ಫೋಲ್ಡ್ ಮಾಡ್ತಾ ಇದ್ದೀನಿ ಅಂತ ಸೇಮ್ ಇಷ್ಟಕ್ಕೆ ಫೋಲ್ಡ್ ಮಾಡ್ಕೋಬೇಕು. ನೀವೇನಾದರೂ ಬಟ್ಟೆ ಒಂದೂವರೆ ಇಂಚು ತೊಗೊಂಡಿದ್ರೆ ಅಂದರೆ, ತುಂಬ ಜನ ಮಿಸ್ಟೇಕ್ ಮಾಡೋದೇನೆಂದರೆ ಒಂದೂವರೆ ಇಂಚ್ವರೆಗೂ ನೀವು ಯಾವುದೇ ಕಾರಣಕ್ಕೂ piping ಪೀಸ್ನ ಕಟ್ ಮಾಡ್ಕೊಳಕ್ಕೆ ಹೋಗ್ಬಾರ್ದು, ಅದು ಕೂಡ ರಾಂಗ್ ಆಗುತ್ತೆ. ನಾನು ಎಷ್ಟು ಕಟ್ ಮಾಡಿದ್ದೀನ, ಒಂದು ಲಾಸ್ಟ್ ಒಂದು ಕಾಲು ಇಂಚು ಬಂದರೆ ನಮಗೆ ಕರೆಕ್ಟಾಗಿ ಬರುತ್ತೆ. ನೋಡಿ, ಈಗ ನಾನು ಕಾಲು ಇಂಚಿಗೆ ನಾನು ಇಲ್ಲಿ ಫೋಲ್ಡಿಂಗ್ನ ಮಾಡ್ಕೊತಾ ಇದ್ದೀನಿ. ನೋಡಿ, ಇಷ್ಟಕ್ಕೆ ಫೋಲ್ಡಿಂಗ್ನ ಫುಲ್ಲು ಫೋಲ್ಡಿಂಗ್ ಮಾಡ್ಕೋಬೇಕು.
ನೋಡಿ, ಈ ರೀತಿ ಹಾಕಿದಾಗ ಇದು ಎಲ್ಲೂ ನಿಮಗೆ ರಿಂಕಲ್ ರಿಂಕಲ್ ಅಂದರೆ ಈ ರೀತಿ ಆಗಬಾರ್ದು. ಈ ರೀತಿ ಆಗಿದೆ ಅಂತಂದರೆ ನೀವು ಈ piping ಪೀಸು ಕಟ್ ಮಾಡಿರೋ ಮೆಥಡ್ ರಾಂಗ್ ಆಗಿದೆ ಅಂತ ನಿಮ್ಗೆ ಇದರಲ್ಲೇ ಗೊತ್ತಾಗುತ್ತೆ. ಆನಂತರ ಇದು ಎಕ್ಸ್ಟ್ರಾ ಏನಿದೆ ಈ ಸದ್ಯಕ್ಕೆ ಇದನ್ನು ಕಟ್ ಮಾಡಬಾರ್ದು. ಇದನ್ನು ಕಟ್ ಮಾಡೋದು ಯಾವಾಗ ಅಂದರೆ ಇದಕ್ಕೆ ಅಟ್ಯಾಚ್ ಆದಮೇಲೆ ನಾವು ಕಟ್ ಮಾಡ್ಕೋಬೇಕಾಗತ್ತೆ. ನೋಡಿ, ಫಸ್ಟಿಗೆ ಈ ರೌಂಡನ್ನು ಈ ಥರ ಹಾಕ್ಕೊಂಡಿದ್ದೀನಿ ನಾನು. ನೋಡಿ, ಕಟ್ ಮಾಡಿರೋ ರೌಂಡ್ ಕೂಡ ಯಾವ ರೀತಿ ಬಂದಿದೆ. ಈ ರೀತಿ ಕರೆಕ್ಟಾಗಿ ರೌಂಡ್ ಬಂತು ಅಂದರೆ ನಿಮಗೆ ಪೈಪಿಂಗಲ್ಲಿ ಎಲ್ಲೂ ಆಲ್ಟ್ರೇಷನ್ ಅನ್ನೋದೇ ಬರೋದಿಲ್ಲ. ನೋಡಿ, ಈ ಕಡೆ ಭಾಗದಲ್ಲಿ ಈ ರೀತಿ ಕಟ್ ಮಾಡ್ಕೋಬೇಕಾಗತ್ತೆ. ನೋಡಿ, ಕರೆಕ್ಟಾಗಿ ಇದಕ್ಕೂ ಇದಕ್ಕೂ ಒಂದೇ ಸಮ ಇರಬೇಕು. ಇಷ್ಟು ಕಾಲು ಇಂಚಿಗೆ ಇಲ್ಲಿ ಸ್ಟಿಚ್ಚನ್ನ ಹಾಕ್ಕೋಬೇಕು. ಅಂದರೆ ಈ ಪ್ರೆಷರ್ ಪುಟ್ ಏನಿರುತ್ತೆ ಈ ಅಳತೆಗೆ ನಾವು ಹಾಕ್ಕೊಂಡಾಗ ಕರೆಕ್ಟಾಗಿ ಬರುತ್ತೆ ಅದು. ಈ ಪೀಸ್ ಇಲ್ಲಿ ಏನಿದೆ, ಇದು ಈ piping ಪೀಸ್ ಇದೆಯಲ್ಲ, ಇಲ್ಲಿ ಏನು ಸ್ಟಿಚ್ ಹಾಕಿರ್ತೀರ ಇಲ್ಲಿ ಮಾತ್ರ ಒಂಚೂರು ಇದನ್ನು ಎಳಿಬೇಕಾಗುತ್ತೆ ನೀವು. ಈ piping ಪೀಸ್ ಇದೆಯಲ್ಲ, ಈ ಫೋಲ್ಡಿಂಗ್ ಮಾಡಿ ಸ್ಟಿಚ್ ಹಾಕಿರ್ತೀವಿ ನೋಡಿ, ಅಲ್ಲಿ ಒಂಚೂರು ಈ ರೀತಿ ಎಳಿಬೇಕಾಗತ್ತೆ. ಹಂಗಂತ ತುಂಬ ಎಲ್ಲ ಎಳೆಯಕ್ಕೆ ಹೋಗಬಾರ್ದು, ಒಂಚೂರು ಅಷ್ಟೇ. ಅದು ಯಾಕೆ ಅಂತ ನಿಮಗೆ ಫಿನಿಶಿಂಗಲ್ಲಿ ಗೊತ್ತಾಗುತ್ತೆ. ನೋಡಿ, ನಾನು ಯಾವ ರೀತಿ ಹಾಕ್ತಾ ಇದ್ದೀನಿ ಅಂತ. ನೋಡಿ, ಇದೇನಿದೆ, ನಾವು piping ಮಾಡಿದ್ಮೇಲೆ piping ಪೀಸು ಬಾಡಿ ಪೀಸು ಎರಡು ಅಟ್ಯಾಚ್ ಆದಮೇಲೆ piping ಪೀಸ್ ಅನ್ನೋದು ಈ ರೀತಿ ರೌಂಡಾಗಿ ಈ ರೀತಿ ಬಂತು ಅಂದರೆ ನಿಮಗೆ ಯಾವುದೇ ಕಾರಣಕ್ಕೂ ಇದು ರಿವರ್ಸ್ ಆಗೋದಿಲ್ಲ. ಈ ಪಾಯಿಂಟಲ್ಲೆಲ್ಲ ತುಂಬ ಜನ ಮಿಸ್ಟೇಕ್ ಮಾಡ್ತಿರ್ತೀರ, ಇಲ್ಲೆಲ್ಲ ನಿಮಗೆ ರಿವರ್ಸ್ ಆಗ್ತಾ ಇರುತ್ತೆ. ನಾನು ಏನು ಹೇಳಿದೆ, ಈ ಟಿಪ್ಸು ನೀವು ಫಾಲೋ ಮಾಡೋದ್ರಿಂದ ಜೈಂಟ್ ಎಷ್ಟೇ ಬರಲಿ ನಮಗೆ ಜೈಂಟ್ ಬಂದಿದೆ ಅಂತಲೇ ಅನ್ಸೋದಿಲ್ಲ. ನೋಡಿ, ಒಬ್ಬೊಬ್ರದ್ದು ಏನಾಗುತ್ತೆ, ಇಲ್ಲಿ ಜೈಂಟ್ ಮಾಡುವಾಗ ನೀವು ಎರಡು ಪೀಸ್ನು ಒಂದೇ ಕಡೆ ಮಾಡ್ಕೊಂಡು ಬಿಟ್ಟಿರ್ತೀರ, ಅದು ಏನಾಗುತ್ತೆ ದಪ್ಪ ಆಗುತ್ತೆ. ದಪ್ಪ ಆದಾಗ ಏನಾಗುತ್ತೆ, ಅದು ನೀಟಾಗಿ ಬರೋದಿಲ್ಲ. ಆದಷ್ಟು ನೀವು ಈ ರೀತಿ ಫಾಲೋ ಮಾಡೋದ್ರಿಂದ ನಿಮಗಿದು ಈಸಿ ಆಗುತ್ತೆ. ನೋಡಿ ಯಾವ ರೀತಿ ಮಾಡಿದ್ದೀನಿ ನಾನು ಅಂತ. ಇದನ್ನು ಆದಷ್ಟು ನೀವು ಕರೆಕ್ಟಾಗಿ ನೆನ್ಪಿಟ್ಕೊಳ್ಳಿ. ಈಗ ಇದನ್ನು ಕಟ್ ಮಾಡ್ಕೋಬೇಕು ನಾವು. ಈ ಎಕ್ಸ್ಟ್ರಾ ಏನಿದೆ ಈಗ ಇದನ್ನು ಕಟ್ ಮಾಡ್ಕೋಬೇಕು. ನೋಡಿ, ನಾನು ಇದನ್ನು ಈಗ ಕಟ್ ಮಾಡಿದ್ದೀನಿ. ನೆಕ್ಸ್ಟ್ ಏನು ಮಾಡಬೇಕು, ಸ್ಟಿಚ್ ಆಗಿರೋವಂಥ ಪೀಸ್, ಈ ಸ್ಟಿಚ್ ಏನು ಮಾಡಿರ್ತೀವ ಈ ಪೀಸ್ನ ಈ ಪೈಪಿಂಗಿನ ಕಡೆ ಈ ಪೈಪಿಂಗಿನ ಕಡೆ ಬಂದಾಗ ಇದು ಇಷ್ಟೇ ಉಳಿದಿರಬೇಕು ನಮಗೆ. ಇದಕ್ಕಿಂತ ಜಾಸ್ತಿ ಇದ್ದರೆ ಏನಾಗುತ್ತೆ, ಈ piping ಪೀಸ್ ಟರ್ನ್ ಆಗಲಿಲ್ಲ ಅಂದರೆ ಈ ಪೀಸ್ ಮೇಲೆ ಕಾಣಿಸ್ತಾ ಇರೋ ಥರ ಆಗುತ್ತೆ. ಆ ಆ ರೀತಿ ಆಗಬಾರ್ದು ಅಂದರೆ ಇದನ್ನು ಕೂಡ ನೀವು ಆದಷ್ಟು ಗಮನ ಇಟ್ಟು ನೋಡ್ಕೋಬೇಕಾಗುತ್ತೆ. ನೋಡಿ, ಪೈಪಿಂಗು ಬಾಡಿ ಪೀಸ್ ಅಟ್ಯಾಚ್ ಮಾಡಿದ್ಮೇಲೆ ನಮಗೆ ಈ ಬಟ್ಟೆ ಇಷ್ಟೇ ಉಳಿದಿರಬೇಕು. ಇದನ್ನು ಈ ಕಡೆನೇ ತಿರುಗಿಸ್ಬೇಕು ನೀವು. ಈ ಕಡೆ ಹಿಂಗೆ ಮಾಡಿಕೊಂಡು ಈ ರೀತಿ ನಾನು piping ಮಾಡ್ತೀನಿ ಅಂತ ಅಂದರೆ ಅದು ರಾಂಗ್ ಆಗುತ್ತೆ. ನಿಮಗೆ ನೀಟ್ piping ಬೇಕು ಅಂದರೆ ಇದು ಏನು ಅಟ್ಯಾಚ್ ಮಾಡಿರ್ತೀವಿ ಇದು piping ಪೀಸ್ ಕಡೆನೇ ಇದು ವೇಸ್ಟ್ ಅಂದರೆ ಕಚ್ಚಾ ಪೀಸ್ ಏನಿದೆ ಅದು piping ಪೀಸ್ ಕಡೆನೇ ಬರಬೇಕು. ಆ ನಂತರ ಅಲ್ಲಿ ಬಂದಮೇಲೆ ಇದನ್ನು ಈ ರೀತಿ ಫೋಲ್ಡ್ ಮಾಡ್ಕೋಬೇಕು. ನಮಗೆ ಇದರಲ್ಲಿ ಎಷ್ಟು ದಪ್ಪ ಬೇಕಿದ್ರೂ ಮಾಡ್ಕೋಬೋದು, ಎಷ್ಟು ಸಣ್ಣ ಬೇಕಿದ್ರೂ ಮಾಡ್ಕೋಬೋದು. ಈಗ ಡಿಸೈನ್ ಪ್ಯಾಚ್ ವರ್ಕ್ ಎಲ್ಲ ನಾವು ಬ್ಲೌಸು Design blouse ಸ್ಟಿಚ್ ಮಾಡಬೇಕು, ನೀವು ಕಲಿಬೇಕು ಅಂದರೆ ಪಕ್ಕ ನೀವು ಪೈಪಿಂಗ್ನ ಕಲೀಲೇಬೇಕು. ಈ ರೀತಿ ಸಣ್ಣ piping ಇದ್ದಾಗ ನಮಗೆ ಡಿಸೈನ್ ಕಲಿಯೋದಕ್ಕೂ ಕೂಡ ಈಸಿ ಆಗುತ್ತೆ. ಆದಷ್ಟು ಇದು ಫೋಲ್ಡಿಂಗಲ್ಲಿ ಒಂದೇ ಲೆವೆಲ್ಗೆ ಮಡ್ಚೋದಕ್ಕೆ ರೂಢಿ ಮಾಡ್ಕೋಬೇಕು. ನೋಡಿ, ಈ ಸ್ಟಿಚ್ ಏನಿದೆ ನೋಡಿ, ನಾವು ಈಗ ಹಾಕ್ತಾ ಇರೋ ಸ್ಟಿಚ್ಚು ಈ ಪೈಪಿಂಗಿನ ಪೀಸ್ ಮೇಲೆ ಬರಬಾರ್ದು ನಮಗೆ. ಅದು ಏನಿದ್ರು ಈ ಬಾಡಿ ಪೀಸ್ ಮೇಲೆ ಬಂದಿರಬೇಕು. piping ಪೀಸ್ ಮೇಲೆ ಬಂದಾಗ ಅದು ನೀಟಾಗಿ ಬರೋದಿಲ್ಲ. ನೋಡಿ, ಈ ಕಡೆ ಕೈಯಿಂದ ಇದನ್ನ ಈ ರೀತಿ ಮಾಡ್ಕೊಳ್ಳಿ, ಈ ಹೆಬ್ಬೆರಳಿಂದ ಇದನ್ನ ಈ ಕಡೆ ತಿರುಗಿಸಿ ಮೇಲೆ ಇದನ್ನ ಫೋಲ್ಡಿಂಗ್ ಮಾಡ್ಕೊಳ್ಳಿ ಅಷ್ಟೇ. ತುಂಬ ಈಸಿ ಮೆಥಡ್. ಇದನ್ನೆಲ್ಲ ನೀವು ಫಾಲೋ ಮಾಡಿದ್ರಿ ಅಂದರೆ ಖಂಡಿತ ನಿಮ್ಮದು ಬ್ಲೌಸು ಪೈಪಿಂಗು ಖಂಡಿತ ಹಾಳಾಗೋದೇ ಇಲ್ಲ, ನೀಟಾಗೇ ಬರುತ್ತೆ. ಪ್ರತಿಯೊಂದು ಬ್ಲೌಸು ಅಷ್ಟೇ, ನಮ್ಮದು ಬ್ಲೌಸು ಫಿನಿಶಿಂಗ್ ಇರೋದೇ ಪೈಪಿಂಗಲ್ಲಿ. piping ನೀಟಾಗಿತ್ತು ಅಂದರೆ ನಮ್ಮ ಬ್ಲೌಸ್ ಕೂಡ ನೀಟಾಗಿ ಬರುತ್ತೆ. ನೋಡಿ, ನಾನು ಎಲ್ಲಿ ಸ್ಟಿಚ್ ಹಾಕಿದ್ದೀನಿ ನೋಡಿ, ಈ ರೀತಿ ಈ ಥರ ಬಂದಾಗ ಮಾತ್ರ ನಮಗೆ ಪೈಪಿಂಗು ನೀಟಾಗಿ ಬರುತ್ತೆ. ನೋಡಿ, ಈಗ ಇದನ್ನು ಕೂಡ ನಾನು ಈ ಕಡೆ ಈ ರೀತಿ ಫೋಲ್ಡಿಂಗ್ ಮಾಡಿಕೊಂಡು ಇದನ್ನು ಈ ಎರಡು ಬೆರಳಲ್ಲಿ ನಾವು ಈ ರೀತಿ ಕೈಯಲ್ಲಿ ಕರೆಕ್ಟಾಗಿ ಸೆಟ್ ಮಾಡ್ಕೋಬೇಕು. ಅದು ಸೇಮ್ ಮೆಜರ್ಮೆಂಟ್ ಇದೆಯಾ, ಈ ಫಸ್ಟಿಂದ ಹಿಡಿದು ಲಾಸ್ಟ್ವರೆಗೂ ಕೂಡ ನಮಗೆ ಒಂದೇ ಅಳತೆನೇ ಇರಬೇಕಿದು. ನೋಡಿ, ಇಷ್ಟು. ನೀವು ಯಾವಾಗಲೇ ಸ್ಟಾಪ್ ಮಾಡಿದ್ರು ಸೂಜಿ ಅನ್ನೋದು ಬಟ್ಟೆಯಲ್ಲೇ ಇರಬೇಕು. ಮೇಲೆ ಇದ್ದಾಗ ಅದು ಕೂಡ ಪೈಪಿಂಗು ನಮಗೆ ಒಂದು ನೀಡಲ್ ಆಚೆ ಈಚೆ ಹೋಗ್ಬೋದು. ನೋಡಿ, ಇದು ಜಾಯಿಂಟ್ ಬಂದಿದೆ ಇಲ್ಲಿ. ಈ ಜಾಯಿಂಟ್ ಬಂದಾಗೂ ಕೂಡ ನಮಗೆ ಎಲ್ಲೂ ದಪ್ಪನೇ ಅನಿಸೋದಿಲ್ಲ ಈ ರೀತಿ ನೀವು ಜಾಯಿಂಟ್ನ ಮಾಡ್ಕೊಂಡಾಗ. ತುಂಬ ಚಿಕ್ಕ ಚಿಕ್ಕ ಪೀಸ್ ಬರ್ತಾ ಇದೆ ನಮಗೆ, ಫಿ ಪೈಪಿಂಗು ನೀಟಾಗಿ ಬರ್ತಾ ಇಲ್ಲ. ಆ ದೊಡ್ಡ ಪೀಸ್ ಇದ್ದಾಗ piping ನೀಟಾಗಿ ಮಾಡ್ತೀವಿ, ಚಿಕ್ಕ ಚಿಕ್ಕ ಪೀಸ್ ಜಾಯಿಂಟ್ ಬಂದಾಗ piping ಸರಿಗೆ ಯಾರು ಬರ್ತಾ ಇಲ್ಲ ಅಂತೀರೋ ಆದಷ್ಟು ಈ ಟಿಪ್ಸ್ನ ನೀವು ಫಾಲೋ ಮಾಡಿ. ನೋಡಿ, ಒಂದು ಚೂರಾದರೂ ಎಲ್ಲಾದರೂ piping ರಿವರ್ಸ್ ಬೀಳ್ತಾ ಇದೆಯಾ? ಇಲ್ಲಿ ಜಾಯಿಂಟ್ ಬಂದಿದೆ, ಆದರೂ ನಿಮಗೆ ಜಾಯಿಂಟ್ ಬಂದಿರೋ ಥರ ಕಾಣಿಸೋದೇ ಇಲ್ಲ. ಇದು ಅಷ್ಟು ನೀಟಾಗಿ ಇಲ್ಲೆಲ್ಲ ಯಾವ ರೀತಿ ಇದೆಯೋ ಇದು ಕೂಡ ಅದೇ ರೀತಿಯೇ ಇರುತ್ತೆ. ನಮಗೆ ಬ್ಲೌಸು ಜಾಸ್ತಿ ನಮಗೆ ಫಿನಿಶಿಂಗ್ ನೀಟಾಗಿ ಬರಬೇಕು ಅಂತ ಅಂದ್ಕೊಂಡಿದ್ರೆ ನೀವು ಖಂಡಿತ ಫ್ರೆಂಡ್ಸ್ ಈ ಎಲ್ಲ ಟಿಪ್ಸ್ನ ನೀವು ಫಾಲೋ ಮಾಡಿ. ನಿಮ್ಮದು ಕೂಡ ಬ್ಲೌಸ್ ಫಿನಿಶಿಂಗ್, ಬ್ಲೌಸ್ದು ಪೈಪಿಂಗು ನೀಟಾಗಿ ಬರುತ್ತೆ. ಆದಷ್ಟು ವೇಸ್ಟ್ ಬಟ್ಟೆಯಲ್ಲಿ ಈಗ ನಾನು ಯಾವ ರೀತಿ ತೋರಿಸಿದ್ದೀನೋ ಇದೇ ರೀತಿ ಆದಷ್ಟು ನೀವು ಕೂಡ ಮನೆಯಲ್ಲಿ ಚಿಕ್ಕ ಚಿಕ್ಕ ಪೀಸಲ್ಲಿ ಟ್ರೈ ಮಾಡಿ ಕಲೀರಿ. ನೋಡಿ, ಹತ್ತಿರದಿಂದ ತೋರಿಸ್ತಾ ಇದ್ದೀನಿ. ಈ ರೀತಿ ಪೈಪಿಂಗ್ ಬರಬೇಕು ಅಂದರೆ ನಾನು ಏನೆಲ್ಲ ಹೇಳಿದ್ದೀನಿ ಅದನ್ನೆಲ್ಲ ನೀವು ಖಂಡಿತ ಫಾಲೋ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲೂ ಏನೇ ಡೌಟ್ಸ್ ಇದ್ದರು ಫ್ರೆಂಡ್ಸ್ ನೀವು ಆದಷ್ಟು ನನಗೆ ಕಮೆಂಟ್ ಮೂಲಕ ತಿಳಿಸಿ. ನಂತರ ನೋಡಿ ಎಷ್ಟು ಕರೆಕ್ಟಾಗಿ ಬಂದಿದೆ. ಏನಾದರೂ ನಿಮಗೆ ಇದರಲ್ಲಿ ಈ ರೀತಿ ಬ್ಲೌಸ್ ರೌಂಡಲ್ಲಿ ಪೈಪಿಂಗ್ ಮಾಡಿಕೊಟ್ಟಾಗ ಯಾರಾದರೂ ಕಸ್ಟಮರ್ ಇದು ಸರಿ ಇಲ್ಲ ಅಂತ ಹೇಳೋಕ್ಕೆ ಚಾನ್ಸೇ ಇರೋದಿಲ್ಲ, ಅಷ್ಟು ನೀಟಾಗಿ ಬರುತ್ತೆ ನೀವು ಈ ರೀತಿ ಪೈಪಿಂಗ್ ಮಾಡಿದಾಗ. ಸೊ ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ನಾನು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you, thank you so much.